Hi friends, good morning, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಇವಾಗ ಬೆಳಗ್ಗೆ ಎಂಟೂವರೆ ಆಯಿತು. ಸೊ ಇವಾಗ ಟೀ ಇಟ್ಕೊತಾ ಇದ್ದೀನಿ. ಯಾರೋ ನನ್ನ ಫ್ರೆಂಡು ಟೀ ಪಾತ್ರೆ ತುಂಬ ಚೆನ್ನಾಗಿದೆ, ನನಗೆ ತುಂಬ ಖುಷಿ ಅಂತ ಹೇಳಿದ್ರಿ. Thank you so much. ಹೌದು, ಯಾವಾಗಲೂ ಕ್ಲೀನಾಗಿರಬೇಕು. ಹಾಗೆಯೇ ಟೀ ನಮ್ಮ ಮನೇಲಿ ಜಾಸ್ತಿ ನನ್ನ ದೊಡ್ಡ ಮಗ ಕುಡಿಯೋದ್ರಿಂದ ಟೀ ಸ್ವಲ್ಪ ಜಾಸ್ತಿ ಮಾಡಬೇಕಾಗತ್ತೆ. ಸೊ ಅದರಿಂದ ಅವನಿಗೋಸ್ಕರ ಟೀ ಮಾಡ್ತಾಯಿದ್ದೀನಿ. ಸ್ವೀಟಿಗೆ ಮೊಟ್ಟೆ ಇಟ್ಕೊಂಡಿದ್ದೀನಿ. ಸ್ವೀಟಿಗೆ ಡೈಲಿ ಮೂರು ಮೊಟ್ಟೆ ಬೇಕು. ಒಂದೊಂದು ಟೈಮಲ್ಲಿ ಎರಡು ಮೊಟ್ಟೆ ತಿಂತಾಳೆ. ಒಂದೊಂದು ಟೈಮ್ ಒಂದೊಂದು ದಿನ ಮೂರು ಮೊಟ್ಟೆನೂ ಬೇಕಾಗುತ್ತೆ. ಸೊ ಅದಕ್ಕೋಸ್ಕರ ಮೂರು ಮೊಟ್ಟೆ ಒಂದೇ ಸರಿ ಬಾಯ್ಲ್ ಮಾಡಿ ಇಟ್ಕೊತಾ ಇದ್ದೀನಿ. ಹಾಗೆಯೇ ಇವಾಗ ಪಲಾವ್ ಮಾಡ್ಕೊಳೋಣ ಅಂತ ಹೇಳಿ ಪಲಾವ್ ಮಾಡ್ಕೊತಾ ಇದ್ದೀನಿ. ನಮ್ಮನೆಯವರು ಬೆಳಗ್ಗೆ ನಾಷ್ಟ ಎಲ್ಲ ಅವ್ರಿಗೆ ಇಷ್ಟ ಆಗಲ್ಲ. ನೈಟ್ ಅನ್ನ ನಾವು ನೀರು ಹಾಕಿಟ್ಟಿರ್ತೀವಿ, ಅದನ್ನೇ ಒಂದೊಂದು ಟೈಮಲ್ಲಿ ಊಟ ಮಾಡ್ಕೊಂಡು ಹೋಗ್ತಾರೆ ಅವರು. ಸ್ವಲ್ಪ ಇವಾಗ ಆರಾಮಾಗಿದೆ. ನೀವೆಲ್ಲ ತುಂಬ ಹೇಳ್ತಾಯಿದ್ರಿ ರೆಸ್ಟ್ ಮಾಡಿ ಅಂತ ಹೇಳಿ. Thank you so much ಎಲ್ಲರಿಗೂ, ನನಗೋಸ್ಕರ ಇಷ್ಟೊಂದು ಪ್ರೀತಿ ತೋರಿಸಿ ಕಮೆಂಟ್ಸ್ ಹಾಕಿದ್ದೀರಾ. ಹಾಗೆಯೇ ಪಲಾವಿಗೆ ರೆಡಿ ಮಾಡ್ಕೊತಾ ಇದ್ದೆ. ಇದು ಕೊತ್ತಂಬರಿ ಸೊಪ್ಪು. ಕೊತ್ತಂಬರಿ ಸೊಪ್ಪನ್ನು ನಾನು ಆನ್ಲೈನಲ್ಲೇ ಆರ್ಡ್ರ್ ಮಾಡಿ ತೊಗೊತೀನಿ. ಸಾರಿ, ಪುದೀನ ಆನ್ಲೈನಲ್ಲೇ ಆಡ್ ಮಾ ಆರ್ಡ್ರ್ ಮಾಡಿ ತೊಗೊತೀನಿ. ಯಾಕೆಂದರೆ ನಮ್ಮ ಮನೆ ಮಾ ಸಂತೆ ಮಾರ್ಕೆಟೆಲ್ಲ ಇದೆ, ಆದರೆ ತುಂಬ ದೂರ ಹೋಗಬೇಕು. ತಕ್ಷಣಕ್ಕೆ ಬೇಕಾದರೆ ಯಾರೂ ತಂದ್ಕೊಡೋಕ್ಕಾಗಲ್ಲ. ಗಾಡಿ ಇಲ್ಲದೇ ಹೊರಗಡೆ ಹೋಗ್ಲಿಕ್ಕಾಗಲ್ಲ, ಇಲ್ಲಿ ತುಂಬ ದೂರ ಆಗುತ್ತೆ ಮನೆಗೆ ಬರೋದು. ಸೊ ಅದರಿಂದ ನಾನು ಸ್ವಿಗ್ಗಿಯಲ್ಲೇ ಆರ್ಡ್ರ್ ಮಾಡಿ ತೊಗೊತೀವಿ. ಒಂದು ಐದರ ಐದಾರು ರೂಪಾಯಿ ಜಾಸ್ತಿ ಬೀಳುತ್ತೆ. ಒಂದು ಎಲ್ಲ ತರಕಾರಿ ಎಲ್ಲ ಆರ್ಡ್ರ್ ಮಾಡಿದರೆ ಒಂದು ಹತ್ತು ಇಪ್ಪತ್ತು ರೂಪಾಯಿ ಜಾಸ್ತಿ ಬೀಳುತ್ತೆ. ಸೊ ಫ್ರೆಶ್ ಆಗಿರುತ್ತೆ. ನಾವು ಅಲ್ಲಿಂದ ತಂದು ನನ್ನ ನನ್ನ ಇದು ಯಾಕಂದರೆ ನಾನಿರೋ ಒಂದು ಇದರಲ್ಲಿ ಸೊ ನನಗೆ ಹೆಲ್ತ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಸಂತೆಗೆ ಅಲ್ಲಿ ಇಲ್ಲಿ ಹೋಗಿ ತರಲಿಕ್ಕಾಗಲ್ಲ. ಆಮೇಲೆ ಮಕ್ಕಳು ಕೂಡ ಒಂದೊಂದು ಟೈಮ್ ತಂದು ಕೊಡಲ್ಲ, ಅದಕ್ಕೋಸ್ಕರ ಹಿಂಸೆ ಆಗಿಬಿಡುತ್ತೆ. ಸುಮ್ಮನೆ ಎಲ್ಲ ಪ್ರಾಬ್ಲಮ್ ಮಾಡ್ಕೊಳೋದ್ಕಿಂತ ಒಂದು ಹತ್ತು ರೂಪಾಯಿ ಇಪ್ಪತ್ತು ರೂಪಾಯಿ ಜಾಸ್ತಿ ಆಗುತ್ತೆ. ಸೊ ಆನ್ಲೈನಲ್ಲಿ ನಾನು ಆನ್ಲೈನಲ್ಲಿ ಆರ್ಡ್ರ್ ಮಾಡ್ಕೊಂಡು ಬಿಡ್ತೀನಿ ಇದೆಲ್ಲ ತರಕಾರಿಗಳನ್ನು. ತುಂಬ ದೂರ ಆಗುತ್ತೆ ಎಲ್ಲದಕ್ಕೂ, ನಾವು ತುಂಬ ದೂರ. ಒಂದು ಹುಷಾರಿಲ್ಲ ಏನಾದರೂ ಹೋಟ್ಲಿಗೆ ಹೋಗಿ ಅರ್ಜೆಂಟಿಗೆ ಟಿಫನ್ ಏನಾದರೂ ಬೇಕು ಅಂದ್ರೂ ಇಲ್ಲಿ ಸಿಗಲ್ಲ, ತುಂಬ ದೂರ ಆಗುತ್ತೆ.
ಸೊ ಇದು ಎಲ್ಲ ಕ್ಲೀನಾಗಿರುತ್ತೆ, ಆಮೇಲೆ ಫ್ರೆಶ್ ಆಗಿರುತ್ತೆ. ಕೊತ್ತಂಬರಿ ಕವರಲ್ಲಿ ಈ ಥರ ಪ್ಯಾಕ್ ಮಾಡಿಕೊಟ್ಟಿರ್ತಾರೆ, ಎಲ್ಲ ಕ್ಲೀನಾಗಿರುತ್ತೆ. ಸೊ ನಾನು ಮೊದಲು ಸಂತೆಯಿಂದ ತಂದಾಗ, ನಾವೇ ಮಾರ್ಕೆಟಿಗೆ ಹೋಗಿ ತಂದಾಗ ಅದು ತೋ ಎಷ್ಟೊಂದು ಗಲೀಜಿರುತ್ತೆ, ಮಣ್ಣು ಅದು ಇದು ಅಂತ. ಅದನ್ನೆಲ್ಲ ಕ್ಲೀನ್ ಮಾಡಿ ಟಿಶ್ಯೂ ಪೇಪರ್ ಹಾಕಿ ಬಾಕ್ಸಿಗೆ ಹಾಕಿ ಎಲ್ಲ ರೆಡಿ ಮಾಡ್ತಾಯಿದ್ದೆ. ಆದರೆ ಇವಾಗ ಈ ಥರ ಫ್ರೆಶ್ ಆಗೇ ಇರುತ್ತೆ, ಕವರಲ್ಲಿ ಇಟ್ಟಿರ್ತಾರೆ. ಆ ಥರ ನೋಡಿ, ಈ ಥರ ಕವರಲ್ಲಿಯೇ ಇರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಅಕ್ಷಯ್ ಕಿರಣ್ ಇಬ್ಬರೂ ಕೆಲ್ಸಕ್ಕೆ ರೆಡಿ ಆಗ್ತಾಯಿದ್ದಾರೆ. ಸೊ ಅವರಿಗೆ ನಮ್ಮ ಕಿರಣ್ ಟೀ ಕುಡಿಯಲ್ಲ, ಒಂದೊಂದು ಟೈಮ್ ಯಾವಾಗಾದರೂ ಬೇಕಾದರೂ ಮಾತ್ರ, ತಲೆನೋವು ಆ ಥರ ಇದ್ದಾಗ ಮಾತ್ರ. ನಮ್ಮ ಅಕ್ಷಯ್ಗೆ ಮಾತ್ರ ನೀವು ಬೆಳಗ್ಗೆಯಿಂದ ಸಂಜೆ ತನಕ ಟೀ ಕೊಟ್ಟರೂ ಬೇಕು ಅವನಿಗೆ. ಸೊ ಕೊತ್ತಂಬರಿ ಎಲ್ಲ ನೀಟಾಗಿ ಕ್ಲೀನ್ ಮಾಡಿ ವಾಶ್ ಮಾಡಿ ಇವಾಗ ಪಲಾವಿಗೆ ಫಸ್ಟು ಮಸಾಲೆ ಮಾಡ್ಕೊತೀನಿ, ಯಾಕಂದರೆ ಕರೆಂಟು ಹೋಗ್ಬಿಡುತ್ತೆ. ಸೊ ಅದರಿಂದ ಸ್ವೀಟಿಗೆ ತುಂಬ ಕೇರ್ ಮಾಡ್ತೀರಾ ಅಂತ ಹೇಳ್ತಾರೆ. ಖಂಡಿತ ಅವಳು ಕೂಡ ನಮ್ಮ ಮನೇಲಿ ಒಬ್ಬಳಲ್ವಾ, ಯಾಕಂದರೆ ಮನುಷ್ಯರಿಗಿರೋಕ್ಕಿಂತ ಹೆಚ್ಚಾಗಿ ಅವಕ್ಕೆ ನಿಯತ್ತು ಜಾಸ್ತಿ. ಸೊ ಅದರಿಂದ ಅವರನ್ನು ತುಂಬ ಕೇರ್ ಮಾಡಬೇಕು. ಇನ್ನೊಂದೇನು ಅಂತ ಹೇಳಿದ್ರೆ, ನಾವು ಮೂಕ ಪ್ರಾಣಿಗಳನ್ನು ನಾವೆಷ್ಟು ಪ್ರೀತಿ ಮಾಡ್ತೀವಿ, ಎಷ್ಟು ಚೆನ್ನಾಗಿ ನೋಡ್ಕೊತೀವಿ, ನಮ್ಮ ಹಿರೀಕರನ್ನ ಅಂದರೆ ಯಾರು ನಮ್ಮನ್ನು ಬಿಟ್ಟು ಹೋಗಿದ್ದಾರೆ ನಮ್ಮ ಹಿರೀಕರು, ಹಿರೀಕರು ಅಂತ ಹೇಳಿದ್ರೆ ಗೊತ್ತಾಗಿರ್ಬೋದು, ದೊಡ್ಡವರು, ತಾತ ಆ ಥರ ನಮ್ಮ ಅಜ್ಜ ಅಜ್ಜಿ, ಅವರನ್ನು ಸಾಕಿದಷ್ಟೇ ನಮಗೂ ಪುಣ್ಯ ಸಿಗುತ್ತೆ, ಅವ್ರಿಗೆ ನೋಡ್ಕೊಳಷ್ಟೇ ನಮಗೆ ಪುಣ್ಯ ಸಿಗುತ್ತೆ ಅಂತ ಹೇಳ್ತಾರೆ. ಸೊ ಅದರಿಂದ ಮೂಕು ಪ್ರಾಣಿನ ನಾವೆಷ್ಟು ಪ್ರೀತಿಯಿಂದ ನೋಡ್ಕೊತೀವಿ, ಪ್ರೀತಿ ಮಾಡ್ತೀವಿ, ಅಷ್ಟೇ ನಮಗೆ ಆಶೀರ್ವಾದ ಸಿಗುತ್ತೆ ಅಂತ ಹೇಳ್ತಾರೆ. ನನಗೆ ಸ್ವೀಟಿ ನನ್ನ ಜೊತೆಗೆ ಬಂದರಿಂದ ಅವಳು ನಿಜವಾಗ್ಲೂ ನನಗೆ ತುಂಬ ಆ್ಯಕ್ಟಿವ್ ಆಗಿದ್ದೀನಿ ಅವಳ ಜೊತೇಲಿ. ನನಗೆ ತುಂಬ ಟೈಮ್ ಪಾಸ್ ಆಗುತ್ತೆ, ಒಬ್ಬ ಮನೇಲಿ ನನ್ನ ಜೊತೆಗೆ ಒಬ್ಬರು ಇದ್ದಾರೆ ಅನ್ನೋ ಫೀಲ್ ಆಗುತ್ತೆ. ಆಮೇಲೆ ಇನ್ನೊಬ್ಬಳು ಅಮ್ಮು, ಅಮ್ಮು ಅವಳು ನಮ್ಮ ದೊಡ್ಡ ಅಕ್ಕನ ಮಗಳ ಮಗಳವಳು. ಸೊ ಅವಳನ್ನು ಕೂಡ ನಾನು ಇಟ್ಕೊಂಡಿದ್ದೀನಿ, ಯಾಕಂದರೆ ನನ್ನ ಜೊತೇಲಿ ನಾನು ಎಷ್ಟು ಬ್ಯುಸಿಯಾಗಿ ಅವ್ರ ಜೊತೇಲಿ ಚೆನ್ನಾಗಿರ್ತೀನಿ ಅಷ್ಟು ಬೇಗ ನಾನು ಹುಷಾರಾಗ್ತೀನಿ ಅಂತ ನನ್ನೊಂದು ಅನಿಸಿಕೆ. ಸೊ ಅದಕ್ಕೋಸ್ಕರ ಅವಳನ್ನು ಇಟ್ಕೊಂಡಿದ್ದೀನಿ. ಅವಳು ನನ್ನ ಹತ್ರ ಮಾತಾಡಿಕೊಂಡು ನಗ್ನಗ್ತಾ, ಚಿಕ್ಕ ಮಕ್ಕಳಲ್ವಾ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನಿಲ್ಲಿ ಪಲಾವಿಗೆಲ್ಲ ರೆಡಿ ಮಾಡಾಯಿತು. ಸೊ ಬೀನ್ಸು ಕ್ಯಾರೆಟು ಕಟ್ ಮಾಡ್ಕೊತಾ ಇದ್ದೀನಿ, ಟೊಮೊಟೊ ಎಲ್ಲ.
ನನಗೆ ನಿಂತ್ಕೊಂಡು ನಿಂತ್ಕೊಂಡು ಕಾಲು ನೋವು ಬಂದ್ಬಿಡುತ್ತೆ. ಏನಂದರೆ ಬಿ ಪಿ, ಶುಗರು, ಥೈರಾಯ್ಡ್ ಇದರ ಇರೋದ್ರಿಂದ ಕಾಲುಗಳು, ಕಾಲು ಪಾದ ತುಂಬ ನೋವು. ರಾತ್ರಿ ಆದರೆ ನಾನು ಮಲಗಲಿಕ್ಕೆ ಆಗಲ್ಲ, ಅಷ್ಟು ಕಾಲು ನೋವು. ಏನು ಮಾಡೋದು, ಅಡುಗೆ ಅದು ಇದೆಲ್ಲ ಮಾಡ್ಕೊಂಡ್ಲೇಬೇಕಲ್ವ. ಬಟ್ಟೆ ಏನೋ ಮಿಷನಿಗೆ ಹಾಕ್ತೀನಿ ನಾನು. ನಾನು ಹಾಕೋಕ್ಕಿಂತ ಮಕ್ಕಳು, ಹಸ್ಬೆಂಡು ಎಲ್ಲ ಇರ್ತಾರೆ, ಅವರೇ ಹಾಕ್ಕೊಡ್ತಾರೆ. ಇನ್ನು ಪಾತ್ರೆಗಳು, ನೆಲ ಒರೆಸೋದು, ಅದು ಇದು ಎಲ್ಲ ಎಲ್ಲ ಇರುತ್ತಲ್ವ ಮನೆ ಕೆಲಸ, ಅದನ್ನೆಲ್ಲ ಮಾಡ್ಕೋಬೇಕಾಗತ್ತೆ. ಆಮೇಲೆ ಇನ್ನೊಂದು ಟೆನ್ಷನ್ ಏನು ಅಂತ ಹೇಳಿದ್ರೆ, ಒಂದು ಖುಷಿ ವಿಷಯ ಮಕ್ಕಳಿಬ್ಬರು ಕೆಲ್ಸಕ್ಕೆ ಹೋಗ್ತಾರೆ ಅಂತ ಹೇಳಿ. ಇನ್ನೊಂದು ವಿಷಯ ಏನು ಅಂತ ಹೇಳಿದ್ರೆ, ಮೂವತ್ತು ಸಾವಿರ ರೂಪಾಯಿ ಮೊನ್ನೆ ಪೇಮೆಂಟ್, ನಮ್ಮ ಮನೆಯವ್ರದ್ದು ಪೇಮೆಂಟ್ ಆದ ತಕ್ಷಣ ಮೂವತ್ತು ಸಾವಿರ ರೂಪಾಯಿ ಕಳೆದೋಗ್ಬಿಟ್ಟಿದೆ. ಅದೊಂದು ದೊಡ್ಡದೊಂದು ಚಿಂತೆ ಆಗಿಬಿಟ್ಟಿದೆ. ಯಾಕಂದರೆ ಮನೇಲಿ ಒಬ್ಬರು ದುಡಿಯೋದು, ಮನೇಲಿ ಅವ್ರ ದುಡ್ಡೇ ಇಲ್ಲ ಅಂತ ಹೇಳಿದ್ರೆ ಮನೆ ಮೇಂಟೈನ್ ಆಗಿರ್ಬೋದು, ಮನೆ ಬಾಡಿಗೆ ಆಗಿರ್ಬೋದು, ಇದೆಲ್ಲ ಹೆಂಗೆ ಮಾಡೋದು ಅಂತ ಚಿಂತೆ ಆಗಿಬಿಟ್ಟಿದೆ. ಏನು ಮಾಡೋದು ನೋಡಿ, ಹೀಗಾಗುತ್ತೆ ನನ್ನ ಲೈಫಲ್ಲಿ. ಅವರಿಬ್ಬರು ಏನೋ ದೇವ್ರ ದಯದಿಂದ ಕೆಲಸ ಸಿಕ್ತು, ಕೆಲ್ಸಕ್ಕೆ ಹೋಗ್ತಾ ಇದ್ದಾರೆ ಮನಸ್ಸು ಮಾಡಿ ಅನ್ನೋರೊಳಗೆ ಈ ಥರ ಪ್ರಾಬ್ಲಮ್ ಆಯಿತು. ಒಂದು ರೂಪಾಯಿ ಅಲ್ಲ, ಎರಡು ರೂಪಾಯಿ ಅಲ್ಲ, ಮೂವತ್ತು ಸಾವಿರ ರೂಪಾಯಿ. ನಮ್ಮ ಮನೆಯವ್ರಿಗಂತೂ ತಲೆ ಮೇಲೆ ಬಂಡೆನೇ ಬಿದ್ದಂಗಾಯಿತು. ಏನು ಮಾಡೋದು, ಅದೆಲ್ಲ ಚಿಂತೆ ಆಗ್ತಾ ಇರುತ್ತೆ ನನಗೆ. ಸೊ ಇನ್ನೂ ಹೆಲ್ತ್ ಪ್ರಾಬ್ಲಮ್ ಆಗಿಬಿಡುತ್ತೆ, ಮತ್ತೆ ಟೆನ್ಷನ್ನು. ಅವರು ಕೂಡ ಬೇಜಾರು ಮಾಡ್ಕೊತಾರಲ್ವ. ನಮ್ಮ ಮನೇಲೇನು ಯಜಮಾನ್ರು ನಗ್ನಗ್ತಾ ಇದ್ದರೆ ಎಲ್ಲರೂ ನಗ್ನಗ್ತಾ ಇರ್ತೀವಿ. ಇವಾಗ ಅವರಿಗೆ ಟೆನ್ಷನು, ಇವಾಗ ಮೂವತ್ತು ಸಾವಿರ ನಲ್ವತ್ತು ಸಾವಿರ ತಂದು ಮನೆ ಮೇಂಟೈನ್ ಹೇಗೆ ಮಾಡೋದಪ್ಪ, ಯಾರು ಕೊಡ್ತಾರೆ ಹೇಳಿ. ಅಷ್ಟಕ್ಕೂ ನಮಗೆ ಇಲ್ಲಿ ಯಾರೂ ಪರಿಚಯ ಇಲ್ಲ, ಎಲ್ಲಾದರೂ ಸಾಲ ಇಸ್ಕೊಂಡು ಬರೋಣ ಅಂತ ಹೇಳಿದ್ರೆ. ಸೊ ಇವರಿಬ್ಬರು ರೆಡಿಯಾಗಿದ್ದಾರೆ ಡ್ಯೂಟಿಗೆ, ಹೇಗೋ ದೇವ್ರ ದಯದಿಂದ ಡ್ಯೂಟಿಗೆ ಹೊರಟಿದ್ದಾರೆ. ನೀವೆಲ್ಲರೂ ಅವ್ರಿಗೆ ಆಶೀರ್ವಾದ ಮಾಡಿ. ಅವರಿಬ್ಬರು ಎಲ್ಲ ಹೋದರು, ಅವರಿಗೆಲ್ಲ ಕಳ ಕಳಿಸ್ಬಿಟ್ಟು ನಮ್ಮ ರಾಣಿ ಅವಳು ಈ ನಡುವೆ ಮೊಟ್ಟೆ ತಾನು ತಿಂತಾನೇ ಇಲ್ಲ, ಬಲವಂತ ಮಾಡಿ ಪ್ರೀತಿ ಮಾಡಿ ತಿನ್ನಿಸ್ಬೇಕಾಗತ್ತೆ ಅವಳಿಗೆ. ನೋಡಿ ಕುತ್ಕೊಂಡು ಗಂಟ್ಲು ಸ್ವಲ್ಪ ಏನು ಒಣಗಿದ ಕೆಮ್ಮು ಬಂದಂಗೆ ಆಗುತ್ತೆ.
ಮೊಟ್ಟೆ ತಿಂತಾ ಇದ್ದಾಳೆ. ಒಂದೊಂದು ಟೈಮಲ್ಲಿ ಅವಳಿಗೆ ಎರಡು ಮೊಟ್ಟೆನೂ ಬೇಕು. ಸೊ ಒಂದೊಂದು ಟೈಮಲ್ಲಿ ಒಂದೇ ಮೊಟ್ಟೆ ಸಹ ತಿಂದ್ಬಿಡ್ತಾಳೆ, ಒಂದೊಂದು ಟೈಮಲ್ಲಿ ಎರಡು ಮೊಟ್ಟೆ ಕೊಟ್ರೂ ತಿಂತಾಳೆ. ನಾನು ಅನ್ನ ಸ್ವಲ್ಪ ಮಿಕ್ಸ್ ಮಾಡಿಕೊಂಡು ತಿನ್ನಿಸಿದ್ರೆ ತಿನ್ನಲ್ಲ ಒಂದೊಂದು ಟೈಮಲ್ಲಿ. ಸೊ ಅದಕ್ಕೋಸ್ಕರ ಬೆಳಗಿನ ಟೈಮಲ್ಲಿ ಬರೀ ಮೊಟ್ಟೆನೇ ತಿನ್ನಿಸ್ತೀವಿ. ಅಮ್ಮು ಇಲ್ಲಿ ಹಪ್ಪಳ ಇತ್ತು, ಹಪ್ಪಳ ತಿಂದ್ಕೊತ ಕುತ್ಕೊಂಡಿದ್ದಾಳೆ. ನನಗಮ್ಮು ಇದ್ರೂ ಖುಷಿ ಖುಷಿಯಾಗಿ ಅವಳು ಏನಾನ ಮಾತಾಡ್ಕೊಂಡು ಇರ್ತಾಳೆ. ಸೊ ಇವಾಗ ಸಂಜೆ ನಾಲ್ಕು ಗಂಟೆ ಆಯಿತು, ಸ್ವಲ್ಪ ಹೊತ್ತು ಮಲ್ಕೊಂಡಿದ್ವಿ ಮಧ್ಯಾಹ್ನ. ಇನ್ನು ನೋಡಿ, ಮಮ್ಮಿ ಮೇಲೆ ನಾನು ಕುತ್ಕೊತೀನಿ ಅಂತ ಇವಳು, ಮಮ್ಮಿ ಮೇಲೆ ಅವಳು ನಾನು ಕುತ್ಕೊತೀನಿ ಅಂತ ಇಬ್ಬರೂ ಜಗಳ. ಅದು ನೋಡಿ, ಅವಳನ್ನು ಎಳ್ಕೊಂಡ್ರೂ ಬಿಡಲ್ಲ ಅವಳು, ನೀನು ಸರಿ ನಾನು ಕುತ್ಕೊತೀನಿ ಅಂತ ಅವಳು ಬಿಡಲ್ಲ ನೋಡಿ. ಇದರಲ್ಲೇ ಗೊತ್ತಾಗುತ್ತೆ ನಮ್ಮ ಸ್ವೀಟಿಗೆ ಎಷ್ಟೊಂದು ಜಲಸ್ ಅಂತ ಹೇಳಿ. ನೋಡಿ, ಬಿಡ್ತಾನೇ ಇಲ್ಲ ಅವಳು. ಏಯ್ ನನ್ನ ನಮ್ಮಮ್ಮಿ ಬಿಡೆ ಅಂತ ಅವಳೇ ಹತ್ತಕ್ಕೆ ಹತ್ಲಿಕ್ಕೆ ರೆಡಿ ಅಂತ ಹತ್ತು ಕೂತ್ಕೊಂಡ್ಲು. ನಮ್ಮ ಸ್ವೀಟಿ ಎಷ್ಟು ಹುಷಾರು ನೋಡಿ, ಅವಳು ಹತ್ತಬೇಕು. ಅವಳಿಗೆ ಗೀಚಿದ್ಲಂತೆ ಕೈಗೆ, ಅದಕ್ಕೆ ಅವಳು ತೋರಿಸ್ತಾಳೆ. ಸೊ ಇಲ್ಲಿ ಕುತ್ಕೊಂಡಿದ್ದಾಳೆ, ಯಾಕಂದರೆ ಸ್ವಲ್ಪ ಅವಳಿಗೆ ಅಪ್ಪ ಪಪ್ಪ ಬಂದರು ಅಂತ ಹೇಳಿದ್ರೆ ಸಾಕು, ಹಾಂ ಅದನ್ನೇ ನೋಡ್ತಾ ಇರ್ತಾಳೆ. ನಾವು ಸುಮಾರು ಹೊತ್ತು ಹೊರಗಡೆನೇ, ನಾಲ್ಕೂವರೆಯಿಂದ ಸುಮಾರು ಹೊತ್ತು ಹೊರಗಡೆನೇ ಕುತ್ಕೊಂಡಿದ್ವಿ. ಇವಾಗ ಟೈಮ್ ಎಂಟೂವರೆ ಆಯಿತು, ನಮ್ಮ ಮನೆಯವರು ಬರೋ ಟೈಮ್ ಆಯಿತು. ನಾನು ಮೊನ್ನೆ ಹೆಸ್ರು ಕಾಳು ಸ್ವಲ್ಪ ತೆಗ್ದಿಟ್ಟಿದ್ದೆ ಫ್ರಿಜ್ಜಲ್ಲಿ, ಅದನ್ನೇ ಇವಾಗ ಹೆಸ್ರು ಕಾಳು, ಆಲೂಗೆಡ್ಡೆ, ಬದನೆಕಾಯಿ ಹಾಕಿ ಸ್ವಲ್ಪ ಹಾಗೆ ಮಸಾಲ ಸಾಂಬಾರು ಮಾಡ್ಕೊಂಡಿದ್ದೀನಿ. ನಮ್ಮನೆಯವರು ಬಂದರು, ಅವ್ರಿಗೆ ಟೀ ಮಾಡಿಕೊಟ್ಟಿದ್ದೆ, ಅವರು ಅವ್ರ ಅಮ್ಮನ ಹತ್ರ ಮಾತಾಡ್ತಾ ಇದ್ದಾರೆ. ಎಲ್ಲ ಕೆಲಸ ಮುಗ್ದಿತ್ತು. ಸೊ ಹೊರಗಡೆ ಕುತ್ಕೊಂಡಿದ್ವಿ, ಸ್ವೀಟಿ, ನಾನು, ಅಮ್ಮು, ಹಾಗೆಯೇ ನಮ್ಮ ಯಜಮಾನ್ರು. ಸೊ ಇಲ್ಲಿಗೆ ವಿಡಿಯೋ ಎಂಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನನ್ನ ವಿಡಿಯೋ ಏನಾದರೂ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಮರೀದೇನೆ ಸಬ್ಸ್ಕ್ರೈಬ್ ಮಾಡಿ, ನನಗೆ ಒಂದು ಸಪೋರ್ಟ್ ಮಾಡಿ ಪ್ಲೀಸ್. ವಿಡಿಯೋ ನೋಡಿದ್ದಕ್ಕೆ thank you so much.